ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗ್ತಾ ಇದೆ ಅಂತೇಳಿ. ಯಾವುದೇ ಥರದ್ದು ಗಟ್ಟಿ ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಪೌಡರ್ ಆಗ್ತಾ ಇದೆ ನೋಡಿ.
ಫ್ರೆಂಡ್ಸ್, ಇವತ್ತು Nippattu ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಒಂದು ಬೌಲು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ನುಣ್ಣಗಾಗಿರಬೇಕು, ತರಿ ತರಿ ಇದ್ರೂ Nippattu ಚೆನ್ನಾಗಿ ಬರೋದಿಲ್ಲ. ಈ ರೀತಿಯಾಗೇ ನಾನು ಯಾವುದೇ ಥರದ ಅಕ್ಕಿನ ತೊಳೆದು ಒಣಗಾಕಿ ಆ ರೀತಿಯಾಗಿ ಮಿಲ್ ಮಾಡಿಸಿಲ್ಲ. ಅಂಗಡಿನಲ್ಲಿ ಏನು ಸಿಗುತ್ತೆ ಅಕ್ಕಿ ಹಿಟ್ಟು ಅದನ್ನೇ ತೊಗೊಂಡು ಬಂದು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಎಳ್ಳನ್ನು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ನೀವು ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ನಾನು ಇಷ್ಟೇ ಸಾಕು ಅಂತ ಎಳ್ಳು ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ನಷ್ಟು ಕಡಲೆನ ತೊಗೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಹಾಗೂ ಉಪ್ಪನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಇನ್ನೂ ಖಾರ ಬೇಕಂದರೆ ಹಾಕ್ಕೋಬೋದು. ಉಪ್ಪನ್ನು ಅಷ್ಟೇ ಟೇಸ್ಟ್ ನೋಡ್ಕೊಂಡು ನೀವು ಮಾಡ್ಕೋಬೋದು. ನಾನಿಲ್ಲಿ ಹಬ್ಬಕ್ಕೆ ಅಂತ ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಾನು ಟೇಸ್ಟನ್ನು ನೋಡ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನಾವು ಟೇಸ್ಟ್ ಮಾಡಬಾರ್ದು, ಹಬ್ಬಕ್ಕೋಸ್ಕರ ಮಾಡ್ತಾ ಇರೋದು, ಹಾಗಾಗಿ ನಾನು ಟೇಸ್ಟ್ ನೋಡ್ತಾ ಇಲ್ಲ. ನೀವು ಬೇಕಿದ್ದರೆ ಖಾರ ಇನ್ನೂ ಜಾಸ್ತಿ ಬೇಕಂದರೆ ಹಾಕೋಬೋದು, ಖಾರ ಬೇಡ ಅಂದರೆ ಇನ್ನೂ ಕಡಿಮೆ ಮಾಡ್ಕೋಬೋದು ನೀವು, ಇದು ನಿಮಗೆ ಬಿಟ್ಟಿದ್ದು. ಮತ್ತು ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಈ ರೀತಿಯಾಗಿ ಇದನ್ನು ಒಂದು 3/4 ಕಪ್ನಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಕಡಲೆ ಬೀಜನ. ಈಗ ಇದು ಮತ್ತು ಕಡಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಮಿಕ್ಸಿ ಜಾರ್ಗೆ ಕಡಲೆ ಬೀಜ ಹಾಗೂ ಕಡಲೆನ ಹಾಕ್ಕೊಂಡು ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ತುಂಬ ಪೇಸ್ಟ್ ಪೌಡ್ರನ್ನ ಮಾಡ್ಕೋಬಾರ್ದು. ನೋಡಿ, ಈ ಥರ ತರಿ ತರಿ ಪೌಡರ್ ಆಗಿದೆ. ಈ ರೀತಿಯಾಗಿ ತರಿ ತರಿ ಪೌಡರ್ ಆಗಬೇಕು, ತುಂಬ ನುಣ್ಣಿಗೆ ಪೌಡರ್ ಆಗಬಾರ್ದು, ಚೆನ್ನಾಗಿರಲ್ಲ. ತಿನ್ನಬೇಕಾದ್ರೆ ಈ ಕಡಲೆ ಪಪ್ಪು ಹಾಗೂ ಕಡಲೆ ಬೀಜ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಈ ರೀತಿ ಆಗಿದರೆ ಸಾಕು. ಗ್ರೈಂಡರಲ್ಲಿ ನಾನು ಕಲಿಸ್ತಾ ಇದ್ದೀನಿ, ಕೈಯಲ್ಲಿ ಕಲಿಸ್ತಾ ಇಲ್ಲ ನಾನು. ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿರ್ತೀನಿ ನಿಮಗೆ. ನೋಡಿ, ಗ್ರೈಂಡರಲ್ಲಿ ಕಲಿಸ್ತಾ ಇದ್ದೀನಿ. ಮತ್ತು ಪೌಡರ್ ಮಾಡ್ಕೊಂಡಿರೋದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎಳ್ಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಕೂಡ ಹಚ್ಚಿಟ್ಕೊಂಡಿರೋ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಉಪ್ಪು ಹಾಗೆ ಅಚ್ಚ ಖಾರದ ಪುಡಿ, ನೀವು ಜೀರಿಗೆ ಬೇಕಿದ್ದರೂ ಹಾಕ್ಕೋಬೋದು, ನಾನಿಲ್ಲಿ ಜೀರಿಗೆನ ಹಾಕ್ಕೊತಾ ಇಲ್ಲ. ಮತ್ತು ಫ್ರೆಂಡ್ಸ್, ಇಲ್ಲಿ ಯಾವುದೇ ಥರದ ತುಪ್ಪ ಆಗಲಿ ಎಣ್ಣೆನಾಗಲಿ ಬಿಸಿ ಮಾಡಬಾರ್ದು. ಇಲ್ಲಿ ಎಣ್ಣೆನ ಹಾಗೆ ಹಾಕ್ಕೋಬೇಕು. ಸ್ವಲ್ಪ ಇಲ್ಲಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ ನಾನು. ಈಗ ಗ್ರೈಂಡರ್ನ ಆನ್ ಮಾಡ್ತಾ ಇದ್ದೀನಿ. ಎಲ್ಲ ಇದು ಫಸ್ಟು ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೋಬೇಕು.
ನೋಡಿ, ಈ ರೀತಿ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನೋಡಿಕೊಂಡು ಸ್ವಲ್ಪನೇ ಸ್ವಲ್ಪ ತಣ್ಣೀರನ್ನು ಹಾಕ್ಕೊತಾ ಇದ್ದೀನಿ. ಬಿಸಿನೀರು ಹಾಕೋಬೇಡಿ, ತಣ್ಣೀರು ಹಾಕ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ಇಲ್ಲಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಕಾಯಿಸಿ ಹಾಕಬಾರ್ದು. ಎಣ್ಣೆ ಆಗಲಿ ತುಪ್ಪ ಆಗಲಿ ಕಾಯಿಸಿದ ಹಾಕಬಾರ್ದು. ಕಾಯಿಸಿದ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ. Nippattu ಪೂರಿ ಥರ ಉಬ್ಬಿಡುತ್ತೆ. ಪೂರಿ ಥರ ಉಬ್ಬಬಾರ್ದು, ಫ್ಲ್ಯಾಟಾಗಿರಬೇಕು, ಚೆನ್ನಾಗಿರಬೇಕು. ಬೇಕ್ರಿನಲ್ಲಿ ಹೇಗಿರುತ್ತೆ ಹಾಗೆ ಇರಬೇಕು Nippattu ಅಂದರೆ ಇಲ್ಲಿ ಎಣ್ಣೆನಾಗಲಿ ತುಪ್ಪನಾಗಲಿ ಕಾಯಿಸಬಾರ್ದು, ಹಾಗೆ ಹಾಕ್ಕೋಬೇಕು. ನಾನು ಎಣ್ಣೆನೂ ಕೂಡ ಕಾಯಿಸಿಲ್ಲ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಚಿಮ್ಕಿಸ್ಕೊಂಡು ಚಿಮ್ಕಿಸ್ಕೊಂಡು ನಾನು ಹಿಟ್ಟನ್ನು ಕಲಿಸ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಹಿಟ್ಟು ಆಗಿದೆ. ನೋಡಿ, ತುಂಬ ತೆಳು ಇರಬಾರ್ದು. ತೆಳು ಆದರೆ ಮತ್ತೆ ಉಬ್ಬುತ್ತೆ, ತುಂಬ ಗಟ್ಟಿ ಆದರೆ Nippattu ಗಟ್ಟಿ ಬರುತ್ತೆ. ಈ ಹದಕ್ಕಿರಬೇಕು. ಈ ಹದಕ್ಕಿದ್ರೆ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಉಬ್ಬೋದಾಗಲಿ ಗಟ್ಟಿ ಆಗೋದಾಗಲಿ ಆಗಲ್ಲ. ನೋಡಿ, ಈ ರೀತಿ ಬರಬೇಕು. ನಾನು ಇನ್ನೂ ಒಂದು 5 ನಿಮಿಷ ಇದರಲ್ಲೇ ಕಲಿಸ್ತೀನಿ. ಕೈಯಲ್ಲಿ ಕಲಸೋದಕ್ಕಿಂತನೂ ಜಾಸ್ತಿ ಮಾಡುವಾಗ ಈ ರೀತಿ ಗ್ರೈಂಡರ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹಿಟ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಬ್ಬದ ಜೊತೆಯಲ್ಲಿ ತುಂಬ ಕೆಲಸಗಳು ಕೂಡ ಇರುತ್ತೆ. ಆವಾಗ ಗ್ರೈಂಡರ್ ಇತ್ತು ಅಂದರೆ ಈ ರೀತಿಯಾಗಿ ಗ್ರೈಂಡರ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ನೋಡಿ, 6-7 ನಿಮಿಷನೂ ಬೇಕಾಗಲ್ಲ, ಅಷ್ಟರಲ್ಲಿ ಹಿಟ್ಟು ಕಲಸಿ ರೆಡಿ ಆಗುತ್ತೆ. ಕೈಯಲ್ಲಿ ಎಷ್ಟು ಶ್ರಮ ಪಡಬೇಕು, ಎಷ್ಟು ಎನರ್ಜಿನ ವೇಸ್ಟ್ ಮಾಡಬೇಕಾಗತ್ತೆ. ನೋಡಿ, ಎಷ್ಟು ಬೇಗ ಹಿಟ್ಟು ರೆಡಿ ಆಯಿತು ಅಂತ ಹೇಳಿ ನೀವೇ ನೋಡಿ ಎಷ್ಟು ಚೆನ್ನಾಗಾಗಿದೆ. ಮತ್ತು ಕೆಳಗಡೆ ಯಾವುದೇ ಥರದ ಹಸಿಟ್ಟಾಗಲಿ ಮತ್ತೊಂದಾಗಲಿ ಇಲ್ಲ, ಎಲ್ಲ ಕಂಪ್ಲೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ, ಎಷ್ಟು ಸಾಫ್ಟ್ ಬಂದಿದೆ ಅಂತ ನೋಡಿ ನೀವೇ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಎಲ್ಲ ಒಂದು ಕಡೆ ನೀಟಾಗಿ ಹಿಂಗೆ ಕುತ್ಕೊಂತು ಅಂದಾಗ ಇದು ಕಂಪ್ಲೀಟಾಗಿ ಚೆನ್ನಾಗಿ ಎಲ್ಲ ರೀತಿಯಿಂದನೂ ಮಿಕ್ಸ್ ಆಗಿ ಗ್ರೈಂಡ್ ಆಗಿದೆ ಅಂತೇಳಿ ಅರ್ಥ. ನೋಡಿ, ಯಾವುದೇ ಥರದ ಕೈಗೆ ಅಂಟಿಸೋದಾಗಲಿ ಏನೂ ಮಾಡ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ. ನೀವು ನೋಡ್ತೀರಾ, ಕೈಗೆ ಯಾವುದೇ ಥರದ ಎಣ್ಣೆ ಏನೂ ಹಾಕಿಲ್ಲ. ನೋಡಿ, ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ನೀಟಾಗಿ ಆಗ್ತಿದೆ ಅಂತೇಳಿ. ಈಗ ಇದನ್ನು ತೆಗೆದು ತಟ್ಟೆಗೆ ಹಾಕಿಟ್ಕೊತಾ ಇದ್ದೀನಿ. ಈ ರೀತಿ ಕಂಪ್ಲೀಟಾಗಿ ಆಗಿದೆ ಅಲ್ಲ, ನೋಡಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಎಲ್ಲೂ ಯಾವುದೇ ಥರದ ಹಸಿಟ್ಟಾಗಲಿ ಮತ್ತೊಂದಾಗಲಿ ಎಲ್ಲೂ ಕೂತಿಲ್ಲ, ಕಂಪ್ಲೀಟಾಗಿ ಚೆನ್ನಾಗಾಗಿರುತ್ತೆ. ನೋಡಿ, ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ Video ಬಗ್ಗೆ ಕಮೆಂಟ್ಗಳು ಕೂಡ ಬಂದಿತ್ತು, ಫೋನ್ ಮಾಡಿ ಕೂಡ ನಾನು ಕೆಲವೊಂದು ಫ್ರೆಂಡ್ಸ್ಗಳು ಕೇಳ್ತಾಯಿದ್ರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲಿ ಯಾವುದೇ ಥರದ್ದು ಹಸಿಟಾಗಲಿ ಮತ್ತೊಂದಾಗಲಿ ನಿಂತಿಲ್ಲ. ನೋಡಿ, ಈ ಥರ ಕೈಗೆ ಕೂಡ ಯಾವುದೇ ಥರದ್ದು ಅಂಟಿಸ್ತಾ ಇಲ್ಲ. ನಾನು ಇಲ್ಲಿರೋದನ್ನೆಲ್ಲ ಈ ರೀತಿ ತೆಕ್ಕೊಳ್ಳೋದಕ್ಕೋಸ್ಕರ ಈ ಥರ ಮಾಡಿದ್ದಿದ್ದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಮತ್ತು ಇಲ್ಲೂ ಕೂಡ ಹಿಟ್ಟು ಕಂಪ್ಲೀಟಾಗಿ ಚೆನ್ನಾಗಿ ರೆಡಿಯಾಗಿದೆ. ಒಂದು 5 ನಿಮಿಷ ಮುಚ್ಚಿಡ್ಬೋದು, ಇಲ್ಲ ಇವಾಗೇ ಇದನ್ನು ನಿಪ್ಪಟ್ಟನ್ನ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ಲಟ್ಟಣಿಗೆಗೂ ಸ್ವಲ್ಪ ಆಯಿಲ್ನ ಹಚ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಎರಡು ಕೈನಲ್ಲೂ ಲಟ್ಟಿಸ್ಕೊಳ್ಳಿ. ನೀವು ಚಪಾತಿ ಹೇಗೆ ಲಟ್ಟಿಸ್ಕೊತೀರಾ ಅಷ್ಟು, ಆದರೆ ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಹೊತ್ಕೊಂಡು ಯಾವುದಾದ್ರೂ ರೌಂಡ್ ಶೇಪ್ದು ನಿಮಗೆ ಯಾವ ಸೈಜ್ ಬರುತ್ತೆ ಬೇಕೋ ಆ ಸೈಜ್ಗೆ ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ಎಲ್ಲ ಒಂದೇ ರ್ಯಾಂಡಮ್ ಆಗಿ ರೌಂಡ್ ಶೇಪಲ್ಲಿರುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಒಂದೇ ಸೈಜಲ್ಲಿ ಸಿಗುತ್ತೆ ನಿಮಗೆ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ತೊಗೋಬೋದು. ಈಗ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫಸ್ಟು ದೊಡ್ಡದು ಮಾಡ್ಕೊಂಡಿದ್ವಿ, ಈಗ ಚಿಕ್ಕದಾಗಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಯಾವ್ದಾದ್ರು ಈ ಥರ ಮುಚ್ಚಳ ಸಿಕ್ತು ಅಂದರೆ ಈ ಮುಚ್ಚಳದಲ್ಲೂ ಕೂಡ ನೋಡಿ ಹಿಂಗೆ ಕಟ್ ಮಾಡ್ಕೋಬೋದು. ಎಷ್ಟು ನೀಟಾಗಿ ಕಟ್ಟಾಗ್ತಾ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗ್ತಾ ಇದೆ ಅಂಥೇಳಿ. ಯಾವುದೇ ಥರದ್ದು ಗಟ್ಟಿ ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಪೌಡರ್ ಆಗ್ತಾ ಇದೆ ನೋಡಿ. ನೋಡಿ ನೋಡಿ, ರುಚಿ ರುಚಿಯಾದ nippattu, tasty crispy yummy yummy nippattu ರೆಡಿಯಾಗಿದೆ ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. Video ನೋಡಿದಾದಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.